Hi friends, welcome to Bhoomi Loka YouTube channel. ಸ್ನೇಹಿತರೆ, ಇವತ್ತೊಂದು ಸೂಪರ್ ಆಗಿರುವಂಥ ಟಿಪ್ಸ್ನ ನಾನು ತಿಳಿಸ್ತಾ ಇದ್ದೀನಿ. ನಾನಿಲ್ಲಿ ಸ್ವಲ್ಪ ಉಗುರು ಬೆಚ್ಚಗಿನ ನೀರನ್ನ ತೊಗೊಂಡಿದ್ದೀನಿ. ತೊಗೊಂಡು ಅದಕ್ಕೆ ಒಂದು ಇಂಡಿಕಾನ ಕಟ್ ಮಾಡಿ ಹಾಕ್ತಾಯಿದ್ದೀನಿ ಹೇರ್ ಕಲರ್ನ. ಇವಾಗ ನಿಮಗೆ ಅರ್ಥ ಆಗಿರ್ಬೋದು ನಾನು ಏನು ಮಾಡ್ತಾಯಿದ್ದೀನಿ ಅಂಥೇಳಿ. ಇದು jeans pant, black colour jeans pant ಇದೆ. ಅಲ್ಲಲ್ಲಿ ಕಲರ್ ಹೋಗಿ ಸ್ವಲ್ಪ ವೈಟ್ ವೈಟ್ ಕಾಣತೈತಿ. ಹಾಗಾಗಿ ಈ ಥರ ಪ್ಯಾಂಟ್ಗಳಿದ್ರೆ ನೀವು ಈ ರೀತಿಯಾಗಿ ಕಲರನ್ನು ಮಾಡ್ಬೋದು. ಇಲ್ಲಿ ಪೂರ್ತಿಯಾಗಿ ಒಂದು ಪ್ಯಾಕೆಟ್ನ ನಾನಿಲ್ಲಿ ಹಾಕ್ಕೊಳ್ತಿದ್ದೀನಿ. ಈ ಹಾಕಿರುವಂಥ ಕಲರನ್ನು ಒಂದು ಸ್ಟಿಕ್ನ ತೊಗೊಂಡು ನೀಟಾಗಿ ಮಿಕ್ಸ್ ಮಾಡ್ಕೊಳ್ಬೇಕು. ಇಲ್ಲಿ ಸ್ವಲ್ಪ ನೀರು ಬಿಸಿ ಇರೋದ್ರಿಂದ ನಾನಿಲ್ಲಿ ಕೈನ ಹಾಕ್ತಿಲ್ಲ. ಪೂರ್ತಿಯಾಗಿ ಎಲ್ಲ ಪೂರ್ತಿ ಒಂದು ಪ್ಯಾಕೆಟ್ನ ಇಲ್ಲಿ ನಾನು ಹಾಕ್ತಾಯಿದ್ದೀನಿ. ಹಾಕಿ ನೀಟಾಗಿ ಮಿಕ್ಸ್ ಮಾಡಿದಾಗ ಇದು ಫುಲ್ ಬ್ಲ್ಯಾಕ್ ಕಲರ್ ಆಗ್ತೈತಿ. ಇದು ಇವಾಗ ನೀಟಾಗಿ ಮಿಕ್ಸ್ ಆಗೈತಿ. ಇದಕ್ಕೆ ನಾವು ಒಂದು ಸ್ಟಿಕ್ಕಿಂದ ನೀಟಾಗಿ ಎಲ್ಲಾನು ಮಿಕ್ಸ್ ಮಾಡ್ಕೊಳತ್ತೀನಿ. ಮಿಕ್ಸ್ ಆದಮೇಲೆ ನಾನಿಲ್ಲಿ ಜೀನ್ಸ್ ಪ್ಯಾಂಟ್ನ ಎದ್ಬಿಟ್ಟು ಒಂದು ಅರ್ಧ ಗಂಟೆ ನೆನೆಯೋದಕ್ಕೆ ಇಡ್ತೀನಿ. ಆಗ ಅದು ಪೂರ್ತಿಯಾಗಿ ಎಲ್ಲ ಕಲರ್ನ ಹೀರ್ಕೊಳ್ಳುತ್ತೆ. ಸ್ವಲ್ಪ ಎಲ್ಲ ಹಾಕಿಬಿಟ್ಟು ಒಂದು ಕಟ್ಟಿಗೆಯಿಂದ ನೀಟಾಗಿ ಎಲ್ಲನೂ ಒತ್ತಿ ಅದ್ತಾ ಇದ್ದೀನಿ. ಈ ರೀತಿಯಾಗಿ ನೀವು ಮಾಡ್ಕೊಳ್ಬೋದು. ಇವಾಗ ಎಲ್ಲ ಕಲರ್ ಹೋಗಿಬಿಟ್ರೆ ಎಲ್ಲ ಹಾಕ್ಕೊಳ್ಳೋದಕ್ಕೆ ಕಷ್ಟ ಆಗ್ತೈತಿ ಮತ್ತು ವೈಟ್ ವೈಟ್ ಸರಿ ಅಂತ ಅನಿಸೋದಿಲ್ಲ. ಈ ರೀತಿಯಾಗಿ ನೀವು ಕಲರ್ನ ಮಾಡ್ಕೊಳ್ಬೋದು. ಮತ್ತು ಇದು ಪೂರ್ತಿಯಾಗಿ ಕಲರ್ ಮಾಡಿದ ಮೇಲೆ ವಾಪಸ್ ಕಲರ್ ಹೋಗೋದೇ ಇಲ್ಲ ಅಂತ ಹೇಳೋದಕ್ಕಾಗೋದಿಲ್ಲ. ಸ್ವಲ್ಪ ದಿನ ಒಂದು 2-3 ತಿಂಗಳಾದರೂ ಬರ್ತೈತಿ ನೀಟಾಗಿ. ಆಮೇಲೆ ಮತ್ತೆ ಕಲರ್ ಹೋದರೆ ಮತ್ತೆ ಈ ರೀತಿಯಾಗಿ ನೀವು ಮಾಡ್ಕೊಳ್ಬಹುದು. ಪೂರ್ತಿಯಾಗಿ ನಾವು ಜೀನ್ಸ್ ಪ್ಯಾಂಟ್ನ ಯೂಸ್ ಮಾಡೋದು ಬಿಡೋದಕ್ಕಿಂತ ಈ ರೀತಿ ಮಾಡ್ಕೊಳ್ಳೋದು ಬೆಟರ್. ಈ ರೀತಿ ಪೂರ್ತಿ ಎಲ್ಲನೂ ಅದ್ರೊಳಗೆ ಅದ್ಬೇಕು, ನೀರೊಳಗೆ ಎಲ್ಲಿನೂ ಬಟ್ಟೆ ಉಳಿಬಾರ್ದು. ಈ ರೀತಿ ಅದ್ದಿ ಇದನ್ನು ಒಂದು ಅರ್ಧ ಗಂಟೆ ಎತ್ತಿಡಬೇಕು. ಆಮೇಲೆ ಅದೆಲ್ಲನೂ ಕಲರ್ ಹೀರ್ಕೊಂಡಿರ್ತೈತಿ. ಆಮೇಲೆ ಅದನ್ನು ಬಿಸಿಲಿಗೆ ಒಣಗಿ ಹಾಕಬೇಕು. ಪೂರ್ತಿ ಬಿಸಿಲು ಇದೆ ಇಲ್ಲಿ, ಹಾಗಾಗಿ ಸ್ವಲ್ಪ ವಿಡಿಯೋ ಫುಲ್ ಬ್ರೈಟ್ ಬಂದೈತಿ. ನೋಡಿದ್ರಲ್ಲ ಫ್ರೆಂಡ್ಸ್, ಯಾವ ರೀತಿಯಾಗಿ ನಾನು ಕಲರಿಂಗ್ ಮಾಡಿದೆ ಅಂತ. ಈ ವಿಡಿಯೋ ನಿಮಗೆ ಇಷ್ಟವಾಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ನಮಸ್ಕಾರ ಸ್ನೇಹಿತರೆ.